ಐದು ಆರು ತಿಂಗಳ ಕೆಳಗಡೆ ಫಿಫ್ಟೀನ್ ಲ್ಯಾಕ್ಸ್ ಕೊಟ್ಟೆ. ಸೊ ಟ್ರೀಟ್ಮೆಂಟಾಗಿ ಆ ಮಗು ಬದುಕಿದೆ. ಅದಕ್ಕೆ ಎಷ್ಟು ಪುಣ್ಯ ನನಗೆ ಅಂದರೆ ಆ ಮಗು ನಕ್ಕೊಂಡು ನಕ್ಕೊಂಡು ಆಟ ಆಡ್ಕೊಂಡಿದೆ. ಏನಂದರೆ ಫುಲ್ ಮನೆ ಕಟ್ಬಿಡ್ತಾರೆ, ಒಂಚೂರು ಮುಂದ್ಗಡೆ ಬಿಡ್ತಾರೆ, ಒಂಚೂರು ಒಂದು ಲಾನ್ ಹಾಕ್ಬಿಡ್ತಾರೆ. ಸೊ ಲಾನ್ ಹಾಕಿದ್ರು ಅಂತ ಹೇಳಿದ್ರೆ ಆ ಲಾನನ್ನು ಮನೆ ಒಳಗೆ ತರೋದು, ವಿಷ ಮನೆ ಒಳಗೆ ತರೋದು ಎರಡು ಒಂದೇ. ಆ ರೆಸಿಡ್ಯೂಸ್ ಉಳ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ that turns into tumour. That is a cause for cancer also.
ಗೆಡ್ಡೆ ಆಗುತ್ತೆ, Gastro.
ಪಬ್ಲಿಕ್ಗೋಸ್ಕರ gastroenterology department ಅಲ್ಲಿ ಸ್ಟಾರ್ಟ್ ಆಗೋದಕ್ಕೆ ಸಿದ್ದರಾಮಯ್ಯ ಅವ್ರ ಮಗ ಕಾರಣ. ಎಂಥ ಪುಣ್ಯದ ಕೆಲಸ ಮಾಡಿದ್ದಾರೆ ನೋಡಿ. ಎಲ್ಲೇ ನಾವೇನೇ ಮರ ಹಾಕಿದ್ರು ನೀರು ತುಂಬ ಇಂಪಾರ್ಟೆಂಟು. ನೀರು ಹಾಕಲಿಲ್ಲ ಅಂದರೆ ಮರಗಳು ಸತ್ತೋಗುತ್ತೆ. ಸೊ ಹಾಗಾಗಿ ನಾವು ನೀರು ಈಗ ಏನಾಗುತ್ತೆ ಅಂತ ಹೇಳಿದ್ರೆ ಪ್ಲ್ಯಾಂಟ್ ಟ್ರೀಸ್ ಹಾಕ್ತೀವಿ ಟ್ರೀಸ್ ಹಾಕ್ತೀವಿ ಅಂತ ಜನಗಳು ಭಾಳ ಹೇಳ್ಕೊತಾರಲ್ವಾ?
ಹೌದು, ಫೋಟೋ ತೆಕ್ಕೋತಾರೆ, ಯಾವುದಾದ್ರು ಡೇ ಬರುತ್ತೆ, ಅಲ್ಲಿ ಹೋಗ್ತಾರೆ, ಗಿಡ ಇಡ್ತಾರೆ, ಬರ್ತಾರೆ, ಲಕ್ಷಾಂತರ ಗಿಡ ಹಾಕಿದೀವಿ ಅಂತಾರೆ.
ಎಸ್, ಹ್ಞೂ, ಬರೀ ಸುಳ್ಳು. ಏನು ಗೊತ್ತಾ, ಬರೀ ಸುಳ್ಳು. ಇದಂತಲೂ ಮೋಸ, ಅನ್ಯಾಯ, ಪ್ರಕೃತಿಗೆ ಮಾಡ್ತಿರೋ ಅನ್ಯಾಯ ಇದು ನಾವು ಮಾಡ್ತಾ ಇರೋದು.
ಹೇಗೆ, ಯಾಕೆ
ಯಾಕೆ ಅಂತ ಹೇಳಿದ್ರೆ ಒಂದ್ಸತಿ ನಾವು ಮರ ಹಾಕುವಾಗ ಮರ ಬೆಳೆಸ್ಬೇಕಂತ ಹೇಳಿದ್ರೆ ಕರೆಕ್ಟಾಗಿ ಒಂದು ಒಂದಿಷ್ಟು ದಪ್ಪ ಕಾಂಡ ಡೆವಲಪ್ ಆಗಬೇಕಂದ್ರೆ ಒಂದಿಷ್ಟು ಬರೋಕ್ಕೆ ಕಾಂಡ ಬಂದು ಅದು ಭೂಮಿ ಒಳಗಡೆ ರೂಟ್ ಹೋಗಿ ಅದು ಅದಕ್ಕೆ ಎಲ್ಲಿ ನೀರು ಸೋರ್ಸ್ ಇದೆಯೋ ಅದು ಎಳ್ಕೊಳ್ಳೋ ತನಕ ನಾವು ಅದನ್ನು ಪೋಷಿಸಲೇಬೇಕು.
ಸೈಜ್ ಬರೋಕ್ಕೆ
ಅದು ಪೋಷಿಸ್ಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಇವ್ರು ಹೋಗ್ತಾರೆ, ಒಂದು ವಾರ ಒಂದು ಸತಿ ನೀರು ಹಾಕ್ಬೋದೋ ಏನೋ, ಆಮೇಲೆ ಇನ್ನೊಂದು ತಿಂಗಳು ಬಿಟ್ಟು ಹೋಗಿ ನೋಡಿದ್ರೆ ಅಲ್ಲಿ ನೀರು ಮರ ಹಾಕಿದ್ದು ಕುರುಹುನೇ ಇರಲ್ಲ.
ಅಲ್ಲಿ ಯಾವುದು ಸಾಕ್ಷಿನೇ ಇರಲ್ಲ.
ಆರ್ಗನೈಸೇಷನ್ಸ್ನವ್ರು ಇದೇ ಡ್ರಾಮಾ ಮಾಡ್ತಾ ಇರೋದು. ನಾನು ಅದಕ್ಕೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ ಅಟ್ಲೀಸ್ಟು ಒಂದು ಹಾಕಿ ನೀವು ಅಂತ, ಒಂದು ಮರ ಬೆಳೆಸಿ. ನಾನು ಇವಾಗ ಮೊನ್ನೆ ಯಾವುದೋ ಭಾಷಣದಲ್ಲಿ ಹೇಳ್ತಾ ಇದ್ದೆ, ಒಂದು ಮರ ನೀವು ಜೀವನದಲ್ಲಿ ಒಂದು ಧ್ಯೇಯ ಇಟ್ಕೊಳ್ಳಿ, ಒಂದು ಮರನ ನಾನು ಬೆಳೆಸ್ತೀನಿ ಅಂತ. ನಾನು ಐದು ಸಾವಿರ ಹಾಕ್ತೆ, ಹತ್ತು ಸಾವಿರ ಹಾಕ್ತೆ, ಆ ಥರ ಎಲ್ಲ ಹೇಳ್ಕೊಳಕ್ಕಿಂತ ಒಂದು ಮರ ಬೆಳೆಸ್ತೆ ಅಂತ ಹೇಳ್ಕೊಳ್ಳಿ ಅಂತ ಹೇಳ್ತೀನಿ. ಒಂದು ಮರ ಬೆಳ್ಸೋಕ್ಕೆ ಎಷ್ಟು ಕಷ್ಟ ಇದೆ ಗೊತ್ತಾ?
ಬರೀ ಒಂದು ಮರ ಬೆಳೆಸುತ್ತೆ.
ಹಾಂ, ಕಷ್ಟ ಇದೆ. ನೀವು ಅದಕ್ಕೆ ನಾವು ನಾವು ಊಟ ಮಾಡಲ್ವ ಆ ಥರ, ಅವಕ್ಕೆ ನೀರು ಹಾಕೋದು, ಅವಕ್ಕೆ ಇದು ಪೋಷಣೆ ಮಾಡೋದು ಎಲ್ಲ ಇರುತ್ತಲ್ಲ. ಒಂದು ಮರ ಒಂದು ಮರ ಹಾಕೋ ಜೊತೆಗೆ ಅವ್ರು ನೂರು ಮರ ಹಾಕ್ಬಿಟ್ಟು ಬೆಳೆಸ್ಬೋದು ಮನಸ್ಸಿದ್ರೆ.
ಹ್ಞೂ
ಸೊ ಎಲ್ಲದಕ್ಕೂ ದುಡ್ಡು ಅನ್ನೋದೊಂದು ಬರುತ್ತೆ. ದುಡ್ಡು ಏನಾಗುತ್ತೆ ಅಂತ ಹೇಳಿದ್ರೆ, ಲೈಕ್ ಈಗ ಒಂದು ಟ್ಯಾಂಕರ್ ವಾಟರ್ಗೆ ಎಷ್ಟು ದುಡ್ಡಾಗುತ್ತೆ ಅಲ್ವಾ?
ಹ್ಞೂ
ಸಿ, ಆ ಟ್ಯಾಂಕರು ಎಲ್ಲೋ ನೀರು ಸಿಗೋ ಜಾಗದಿಂದ ಬರಬೇಕು. ಮಿನಿಮಮ್ ಈಗ ಒಂದು ಎಂಟುನೂರು ರೂಪಾಯಿಂದ ಒಂದೂವರೆ ಸಾವಿರ ರೂಪಾಯಿ ತನಕ ಚಾರ್ಜ್ ಮಾಡ್ತಾರೆ. ಸಾವಿರ ರೂಪಾಯಿ ಆ್ಯಾವ್ರೇಜ್ ಇಟ್ಕೊಳ್ಳಿ. ಸಿ, ಒಂದು ಸಾವಿರ ಆ್ಯಾವ್ರೇಜ್ಗೆ ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಒಂದೂವರೆ ಸಾವಿರ ಇದು ಕೊಟ್ಟು ಎಷ್ಟು ಜನ ಕೆಪಾಸಿಟಿ ಇರುತ್ತೆ ಒಂದು ಇದರಲ್ಲಿ ಎಷ್ಟು ಐದು ಸಾವಿರ ಲೀಟರ್ ನೀರು ಇರ್ಬೋದು.
ಹೌದು, ಒಂದು ಟ್ಯಾಂಕರಲ್ಲಿ
ಓಕೆ, ಒಂದು ಟ್ಯಾಂಕರಲ್ಲಿ ಐದು ಸಾವಿರ ಲೀಟರ್ ನೀರಿರುತ್ತೆ. ಐದು ಸಾವಿರ ಲೀಟರ್ ಏಳು ಸಾವಿರನೇ ಇತ್ತು ಅಂದ್ಕೊಳ್ಳಿ, ಸ್ವಲ್ಪ ದೊಡ್ಡದಾಗಿದ್ರೆ ಏಳು ಸಾವಿರ ಇತ್ತು ಅಂದ್ಕೊಳ್ಳಿ. ಏಳು ಸಾವಿರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಎಷ್ಟಕ್ಕೆ ಒಂದು ಮರಕ್ಕೆ ಬೆಳೆಸುವಾಗ ಎಷ್ಟು ಲೀಟರ್ ನೀರು ಬೇಕಾಗುತ್ತೆ? ಒಂದು ಮರಕ್ಕೆ ಐನೂರು ಲೀಟರ್ ಇಂದ ಸಾವಿರ ಲೀಟರ್, ಐನೂರು ಲೀಟರ್ ಅಂತಲೂ ಬೇಕೇ ಬೇಕು ಶುರು ಶುರುನಲ್ಲಿ ಮಿನಿಮಮ್.
ಮಿನಿಮಮ್.
ಓಕೆ, ಎಷ್ಟು ಮರ ಬೆಳೆಸ್ಬೋದು? ಒಂದು ಒಂದು ಟ್ಯಾಂಕ್ ಟ್ಯಾಂಕರಲ್ಲಿ ಹತ್ತು ಮರ ಬೆಳೆಸ್ಬೋದು ನ್ಯಾಯವಾಗಿ.
ಹತ್ತು ಮರ ಬೆಳೆಸು.
ಇಲ್ಲ ಇನ್ನೊಂದು ಸ್ವಲ್ಪ ಕಮ್ಮಿ ಹಾಕ್ತೀವಿ, ಮಲ್ಚಿಂಗ್ ಎಲ್ಲ ಮಾಡ್ತೀವಿ, ಅದಕ್ಕೆ ಎವಾಪ್ರೇಷನ್ ಆಗದೆ ಇರೋ ಥರ ನಾವೀಗ ಒಣ ಒಣ ಎಲೆಗಳೆಲ್ಲ ಇರುತ್ತಲ್ಲ ಅದೆಲ್ಲ ಹಾಕ್ಬಿಟ್ಟು ಮರದ ಬುಡ ಪಾತಿ ಕ್ಲೀನಾಗಿ ಮಾಡಿ ಒಣ ಎಲೆಗಳೆಲ್ಲ ಹಾಕಿದ್ರೆ ನೀರು ಹಾಕಿದ್ದಿದೆಯಲ್ಲ ಅದು ಎವಾಪ್ರೇಷನ್ ಸೂರ್ಯನ ಬೆಳಕಿಗೆ ಹೋಗುತ್ತಲ್ಲ, ಆವಿಯಾಗಿ ಹೋಗುತ್ತಲ್ಲ, ಆವಿಯಾಗಿ ಹೋಗೋದಿದೆಯಲ್ಲ ಅದು ತುಂಬ ಅದು ಕಮ್ಮಿ ಆಗುತ್ತೆ. ಆವಾಗ ಮಲ್ಚಿಂಗ್ ನಮ್ಮ ಇಂಡಿಯಾದಲ್ಲಿ ಇನ್ನೂ ಮಲ್ಚಿಂಗ್ ಸಿಸ್ಟಮ್ ಎಲ್ಲರಿಗೂ ಗೊತ್ತಿಲ್ಲ. ಸೊ ಅದಕ್ಕೆ ಜನಕ್ಕೆ ಅವೇರ್ನೆಸ್ ತರಿಸ್ಬೇಕು. ಅಟ್ಲೀಸ್ಟು ನೀವು ಮರ ಹಾಕಿದ್ಮೇಲೆ ಆ ಪಾತಿ ಮಾಡೋದು ಇಂಪಾರ್ಟೆಂಟು. ಪಾತಿ ಮಾಡಿಬಿಟ್ಟು ಅದಕ್ಕೆ ಮಲ್ಚ್ ಮಾಡಿ, ಮಲ್ಚ್ ಮಾಡಿದರೆ ಏನಾದರೂ ಮಾಡ್ಬೋದು. ಈ ಮರದ ಪೀಸಸ್ ಇರುತ್ತಲ್ಲ, ಇದು ಸಾಮಿಲಲ್ಲೆಲ್ಲ ಇದು ಮಾಡುತ್ತಲ್ಲ ಅದಿರ್ಬೋದು.
ಹಾಂ, ಮರದ ಪುಡಿ,
ಪುಡಿ ಹಾಕೋಕ್ಕಾಗಲ್ಲ, ಪುಡಿ ಹಾಕಿದ್ರೆ ಮಣ್ಣು ಜೊತೆ ಸೇರ್ಕೊಂಡ್ಬಿಡುತ್ತೆ. ಸೊ ಮರದ್ದು ಒಂಥರ ಹಸ್ಕು ಬರುತ್ತಲ್ಲ, ಇಷ್ಟಿಷ್ಟಗಳ ಚಕ್ಕೆಗಳು ಬರುತ್ತಲ್ಲ, ಆ ಚಕ್ಕೆಗಳು ಹಾಕಿ ಅದನ್ನು ಲೈಕ್ ಹಾಕ್ಬೋದು.
ಚಕ್ಕೆಗಳು ಅದೆಲ್ಲ
ಅದು ಕೊಳ್ತೋಗಲ್ಲ, ಅದು ಕೊಳ್ತ್ರೂ ಅದು ಮರಕ್ಕೆ ಬೆನಿಫಿಷಿಯಲೇನೆ. ಎಲೆಗಳು ಹಾಕ್ಬೋದು, ಎಲೆಗಳು ಹ್ಞೂ ಎಲೆ ಉದುರುತ್ತೆ ಈ ಸೀಸನಲ್ಲಂತೂ ಲಾಸ್ ಲಾಸ್ ರಾಶಿ ರಾಶಿ ಉದುರುತ್ತಾ ಇದೆ.
ಕರೆಕ್ಟ್. ಎಲೆ ಉದುರುತ್ತೆ, ಎಲೆ ಉದುರೋ ಕಾಲ.
ನಾ ಹೊಟ್ಟೆ ಉರಿದೋಗುತ್ತೆ ನಂಗೆ ಅಲ್ಲಿ. ಆಮೇಲೆ ಹೊಂಗೆ ಹೂಗಳು ಲೈಕ್ ಎಲ್ಲರೂ ಗುಡಿಸಿ ಗುಡಿಸಿ ತೆಗೆದು ತೆಗೆದು ಇದಕ್ಕೆ ಬಿಸಾಕ್ತಾ ಇದ್ದಾರೆ. ಸೊ ನನಗೆ ಪ್ರತಿದಿನ ನಾವು ವಾಕಿಂಗ್ ಹೋಗುವಾಗಲೂ ಆ ಹೊಂಗೆ ಹೂಗಳು ಕೆಳಗಡೆ ಬಿದ್ದಿದ್ರೆ ಹೊಟ್ಟೆ ಉರಿದೋಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಆ ಹೊಂಗೆ ಹೂ ನಾಲೆಜ್ ಇರೋರು ಆ ಹೊಂಗೆ ಹೂಗಳನ್ನೆಲ್ಲ ಆರಿಸ್ಕೊಂಡು ತೊಗೊಂಬಂದು ಮರದ ಬುಡಕ್ಕೆ ಹಾಕಿದ್ರೆ ಫರ್ಟಿಲೈಸರು, ಹ್ಞೂ
ಆ ಹೂವು ಬೆಸ್ಟ್ ಫುಡ್ ಅದಕ್ಕೆ.
ವೆರಿ ಗುಡ್ ಫರ್ಟಿಲೈಸರು. ಹ್ಞೂ ಈ ಸೀಸನಲ್ಲಿ ಮಾತ್ರ ಇರುತ್ತೆ, ಈಗ ಏಪ್ರಿಲ್ ತಿಂಗಳಲ್ಲಿ ಮಾತ್ರ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಈಗಾದ್ಮೇಲೆ ಹೊಂಗೆ ಹೂ ಬರಲ್ಲ, ತಿರ್ಗಾ ಇನ್ನೊಂದು ವರ್ಷ ಕಾಯಬೇಕು. ಸೊ ಅಲ್ಲಿ ಅದಕ್ಕೆ ಈಗ ಆದಷ್ಟು ರೋಡಲ್ಲಿ ಬಿದ್ದಿರೋ ಹೊಂಗೆ ಹೂವನ್ನೆಲ್ಲ ತೊಗೊಂಡು ನಮ್ಮ ಮರಗಳ ಬುಡಕ್ಕೆ ಹಾಕಿದ್ರೆ like it's going to be fertiliser, like fertiliser ಆಗುತ್ತೆ, ಮಲ್ಚಿಂಗ್ ಆದಾಗೂ ಆಗುತ್ತೆ, ಮತ್ತು ಪೋಷಣೆ ಸಿಕ್ಕಾಗೂ ಆಗುತ್ತೆ. ಸೊ ನಮೀಗ ಮರ ಹಾಕ್ಬಿಟ್ರೆ ನಮ್ಗೆ ಅದಕ್ಕೆ ಕಾಯಿಲೆ ಬರಲ್ಲ ಅಂತಿಲ್ಲ. ನಾನಂತಲೂ ಸಿಕ್ಕಾಪಟ್ಟೆ ಪ್ರಾಕ್ಟಿಕಲಾಗಿ ಹಾಕಿ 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 ಮರಗಳನ್ನು, ನಾನು ಹಾಕಿರೋ ಮರ ಆ್ಯಕ್ಚುಲಿ ಸ್ಪೀಕಿಂಗ್ ಒಂದು ಐವತ್ತು ಸಾವಿರ ಒಂದು ಲಕ್ಷ ಮೇಲೆ ಹಾಕಿದ್ದೀನಿ ನಾನು, ಆಯಿತಾ. ಪ್ರತಿಯೊಂದು ನಂಗೆ ರಾತ್ರಿ ಬೆ ಹಗಲು ಅದೇ ಯೋಚನೆ ಆಗ್ತಿರುತ್ತೆ, ಓ ಆ ಮರಕ್ಕೆ ನೀರು ಬಿದ್ದಿಲ್ಲ, ಈ ಮರಕ್ಕೆ ನೀರು ಬಿದ್ದಿಲ್ಲ. ನಮ್ಮ ಮನೇಲಿ ರುದ್ರಾಕ್ಷಿ ಮರ ಇದೆ, ತೋರಿಸ್ತೀನಿ ನೆನ್ನೆ ಅಲ್ಲಿ ಹಿಂಭಾಗದಲ್ಲಿ ಅಲ್ಲಿ ತೋರಿಸ್ತೀನಿ, ಅಲ್ಲಿದೆ.
ಮನೆ ಒಳಗೆ. ಹಾಂ, ಓಕೆ, ಗಾರ್ಡನ್, ಓಕೆ.
ಇಲ್ಲೂ ಎರಡು ರುದ್ರಾಕ್ಷಿ ಇದೆ ಇಲ್ಲಿ. ಬಟ್ ಅಂದರೆ ಇದು ಹಾಕುವಾಗ ನಾವೇನಾಯಿತು ಅಂತ ಹೇಳಿದ್ರೆ ಅದನ್ನು ಸ್ವಲ್ಪ ಕಮ್ಮಿ ಜಾಗನ ಹೇಳಿದೆ ಬೇಡ ಇಲ್ಲಿ ಅಂತ, ಬಟ್ ಹಾಕ್ಬಿಟ್ವಿ, ನಮ್ಮ ನನ್ನ ಮಗ ಹಾಕ್ಬಿಟ್ಟ. ಸೊ ಅದೇನಂತ ಹೇಳಿದ್ರೆ ಅದಕ್ಕೆ ರುದ್ರಾಕ್ಷಿ ಹಾಕುವಾಗ ನಮಗೆ ಏನಿಲ್ಲ ಅಂದರೂ ಐನೂರು ಸ್ಕ್ವೇರ್ ಫೀಟ್ ಜಾಗದಲ್ಲಿ ಮಧ್ಯದಲ್ಲಿ ರುದ್ರಾಕ್ಷಿ ಹಾಕಬೇಕು ಬೇಕು ಅದಕ್ಕೆ.
ಓ, ಜಾಗ ಜಾಸ್ತಿ ಬೇಕು, ಒತ್ತೊತ್ತಾಗ ಹಾಕಂಗಿಲ್ಲ.
ಅದು ಒಂಥರ ಹಾಕ್ಬಾರ್ದು ಅದನ್ನು.
ಹಾಂ,
ಸೊ ಅದಕ್ಕೇನೆ ಮರ ಅಂದರೆ ಏನಂತ ಹೇಳಿದ್ರೆ ಮರದಲ್ಲಿ ಡಿಫ್ರೆಂಟ್ ಇದಿದೆ ಒಂಥರ, ಈ ಕಡೆ ಒಂದೊಂದು ಮರಕ್ಕೆ ಒಂದೊಂದು ಥರ ಇದಿರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಸಿಕ್ಸ್ಟಿ ಫಾರ್ಟಿ ಸೈಟಲ್ಲಿ ಇವಾಗ ಮರ ಹಾಕೋಕ್ಕಾಗಲ್ಲ ಮರ ಹಾಕೋಕ್ಕಾಗಲ್ಲ ಅಂತೆಲ್ಲ ಇವಾಗ ಏನು ಮಾಡ್ತಾರೆ ಅಂದರೆ ಕಾಂಕ್ರೀಟ್ ಜಂಗಲ್ಲು. ಇವಾಗ ಬೆಂಗಳೂರಿನಲ್ಲಿ ಎಲ್ಲಿ ನೋಡಿ ನೀವು, ಮಂಡ್ಯ ನೋಡಿ, ಎಲ್ಲಿ ನೋಡಿ ಎಲ್ಲಿ ನೋಡಿದ್ರು ಸಿಕ್ಸ್ಟಿ ಫಾರ್ಟಿ ಸೈಟ್ ಇದ್ದರೆ ಏನಂದರೆ ಫುಲ್ ಮನೆ ಕಟ್ಬಿಡ್ತಾರೆ, ಒಂಚೂರು ಮುಂದ್ಗಡೆ ಬಿಡ್ತಾರೆ, ಒಂಚೂರು ಒಂದು ಲಾನ್ ಹಾಕ್ಬಿಡ್ತಾರೆ. ಸೊ ಲಾನ್ ಹಾಕಿದ್ರು ಅಂತ ಹೇಳಿದ್ರೆ ಆ ಲಾನನ್ನು ಮನೆ ಒಳಗೆ ತರೋದು, ವಿಷ ಮನೆ ಒಳಗೆ ತರೋದು ಎರಡೂ ಒಂದೇ.
ಲಾನು ಲಾನ್ ಮನೆ ಒಳಗಡೆ ಬರೋದು ಅಂದರೆ ವಿಷ ಒಳಗಡೆ ಬರೋದು ಹೇಗೆ?
ಹಾಂ, ಲಾನ್ is ವಿಷ ಒಳಗಡೆ ಬರೋದು ಒಂದೇ. ಪಕ್ಕದ ಮನೆಯವ್ರಿಗೂ, ನಾವು ಒಬ್ಬರೇ ವಿಷ ತಿನ್ನಲ್ಲ, ಪಕ್ಕದ ಮನೆಯವ್ರಿಗೂ ವಿಷ ಕೊಡ್ತೀವಿ ನಾವು, ಆ ಕಡೆ ಮನೆಯವ್ರಿಗೂ ಕೊಡ್ತೀವಿ, ಆ ಎದುರುಗಡೆ ಮನೆಯವ್ರಿಗೂ ಕೊಡ್ತೀವಿ, ಆ ಥರ. ಯಾಕೆ ಅಂತ ಹೇಳಿದ್ರೆ ಲಾನನ್ನು ಫೋರೈಟ್ ಅನ್ನೋದು ಒಂದು ಮೆಡಿಸನ್ ಹಾಕ್ತೇನೆ, ಯಾರೂ ಮೇಂಟೈನ್ ಮಾಡ್ತಿಲ್ಲ ಇವಾಗ.
ಅದು ಹುಲ್ಲು, ಮನೆ ಮುಂದೆ ಹುಲ್ಲು ಬೆಳೆಸ್ತಾರಲ್ಲ, ಹಾಂ
ಹುಲ್ಗೆ ಓಕೆ ಗೆದ್ಲು ಬರುತ್ತೆ, ಹುಲ್ಲು ಬೆಳೆಸ್ತಾರಲ್ಲ, ಅದಕ್ಕೆ ಯೂಶ್ವಲಿ ಗೆದ್ಲು ಅಟ್ಯಾಕ್ ಆಗುತ್ತೆ, ಗೆದ್ಲು ಗೆದ್ಲು ಅಟ್ಯಾಕ್ ಆಗುತ್ತೆ.
ಹಾಂ ಗೆದ್ದು ಬರಲಿ,
ಆ ಗೆದ್ಲು ಅಟ್ಯಾಕ್ ಆದಾಗ ಗೆದ್ಲು ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಕಡೆ ಬಂತು ಅಂತ ಹೇಳಿದ್ರೆ ಅದೊಂಥರ ಇದು ಇನ್ನೊಂದು ಕಡೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಬಂದು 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 ಫುಲ್ ಲಾನು ವೈಟಾಗಿ ಹೋಗುತ್ತೆ, ಆಮೇಲೆ ಬುಡ ತಿನ್ಕೋತಾ ಬಂದ್ಬಿಡುತ್ತೆ. ಅದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಲಾನ್ ಹಾಕಕ್ಕೆ ಮುಂಚೆನೆ ಫೋರೈಟ್ ಅಂತ ಒಂದು ಮೆಡಿಸಿನ್ನ ಅದಕ್ಕೆ ಸ್ಪ್ರೇ ಮಾಡ್ತಾರೆ, ಸ್ಪ್ರೆಡ್ ಮಾಡ್ತಾರೆ.
ಒಂದು ದ್ರಾವಣ ಸಿಂಪಡಣೆ ಮಾಡ್ತಾರೆ.
ಫೋರೈಟ್ ಒಂದು ಒಂದು ಹಾಂ ಅದು ಫೋರೈಟ್ ಅಂತ ಒಂದು ಮೆಡಿಸಿನ್ ಅದು.
ಹಾಂ ಹಾಂ
ಆ ಮೆಡಿಸಿನ್ನ ಸಿಂಪಡಣೆ ಮಾಡ್ತಾರೆ. ಸಿಂಪಡಣೆ ಮಾಡಿದಾಗ ಏನಾಗುತ್ತೆ, ಆ ಫೋರೇಟ್ ಅನ್ನೋ ಮೆಡಿಸನ್ನು ಬ್ಯಾನ್ ಆಗಿ ಆ್ಯಂಡ್ ಇಂಡಿಯಾದಲ್ಲಿ ಬ್ಯಾನ್ ಆಗಿಯೇ ಮೂವತ್ತೈದು ವರ್ಷ ಆಗಿದೆ. ಸೊ ನೀವು ಅದ್ರ ಬಗ್ಗೆ ನೀವು ಬೇಕಾದರೆ ಓದಿ. Okay, phorate, F O R I T E, phorate ಅಂತ. ಅದಕ್ಕೆ ಶೆಲ್ಫ್ಸಲ್ಲಿದೆ ನಮ್ಮ ಮಾರ್ಕೆಟಲ್ಲಿ.
ಬಟ್ ನಮ್ಮಲ್ಲಿ ಬಳಸ್ತಾರೆ. It is available in the market, on in store, publicly.
Market it is, yeah it is it is yeah. ನಮ್ಮ ಕಾಲೋನಿ ನೋಡಿ, ಇದು ಕ್ಲಾಸಿಕ್ ಆರ್ಚರ್ಡ್ಸ್ ಎಲ್ಲ rich people colony. Okay, so all highly educated C Os ಅವರು ಇವರು ಎಲ್ಲ ಇದ್ದಾರೆ. ನಾ ಈ ಮನೆಗೆ ಬಂದ ಹೊಸರಲ್ಲಿ ನೀವು ನಂಬ್ತಿರೋ ಇಲ್ವೋ, ಈ ಕಡೆ ಮನೆಯಿಂದ ಫೋರ್ ಏಟ್ ವಾಸನೆ, ಆ ಕಡೆ ಮನೆಯಿಂದ ಫೋರ್ ಏಟ್ ವಾಸನೆ. ನಾನು ಮೂವತ್ತು ಇಪ್ಪತ್ತೆಂಟು ವರ್ಷ ನಾನು ಲ್ಯಾಂಡ್ಸ್ಕೇಪಿಂಗ್ ಕಂಪ್ನಿ ರನ್ ಮಾಡಿದ್ದೀನಿ. ನನ್ನ ಲ್ಯಾಂಡ್ಸ್ಕೇಪಿಂಗ್ನ have kept the name of organic landscaping ಅಂತ.
Oh, landscaping organic. ಅವು ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಕೇಳಿದ್ದೀವಿ ನಾವು.
ಯಾ, ಆರ್ಗ್ಯಾನಿಕ್ ನಾನು ಆರ್ಗ್ಯಾನಿಕ್ ಲ್ಯಾಂಡ್ಸ್ಕೇಪಿಂಗ್ ಅಂತ.
ಹಾಂ,
ನಾನು I never ever use any chemicals in my phorate ಗಿರೇಟ್, nothing I used like that.
four eight ನಿಮ್ಮೆಲ್ಲ ಅವ ಇಲ್ಲ.
No, I maintain lakhs and lakhs of lawn. See, there is a technique for maintaining lawn. ಅದಕ್ಕೆ ನೀವು ಇನ್ನೊಂದು ಎಪಿಸೋಡ್ನ ಕೊಡಬೇಕಾಗತ್ತೆ ಹೇಗೆ ಅಂತ ಹೇಳೋಕ್ಕೆ. ಅದು ಪ್ರಾಕ್ಟಿಕ್ಯಾಲಿಟಿ ಲೈಕ್ that. No, ನಮ್ಮನೆ ಇಷ್ಟು ಗಿಡ ಇದೆಯಲ್ಲ, ಯಾವ ಕೆಮಿಕಲು ಇದುವರೆಗೂ ಯೂಸ್ ಮಾಡಿಲ್ಲ.
ಇವೆಲ್ಲ
ಕೆಮಿಕಲ್ ಯಾವುದಕ್ಕೂ ಕೆಮಿಕಲ್ ಯೂಸ್ ಮಾಡಲ್ಲ.
ಹೌದಾ?
ಹ್ಞೂ ಹ್ಞೂ ಅಲ್ಲಿ ಲೈಕ್ ಏನಕ್ಕೆ ಅಂತೆ, ಏನಕ್ಕೆ ಕೆಮಿಕಲ್ ಯೂಸ್ ಮಾಡಲ್ಲ?
ಸೂಪರ್.
So I know how to this one, how to develop this organic way. ನಾವು ಶುರುವಿಂದ ಮಕ್ಳ ಥರ, ನಾವು ಶುರುವಿನಲ್ಲಿ ಮಕ್ಕಳನ್ನ ಒಂಥರ ಒಳ್ಳೆ ಎಥಿಕ್ಸ್ ಕೊಟ್ಟು ಬೆಳೆಸ್ತೀವಲ್ಲ, ಸೊ ಅವರು ಬೆಳೀತಾ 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 ಅವರು ಎಥಿಕ್ಸಲ್ಲಿ ಬೆಳ್ಕೊಳ್ತಾ ಹೋಗ್ತಾರೆ ಅಂದ್ಕೊಳ್ಳಿ ಒಂಥರ. See, this a same way. ನಾವು ಇವಾಗ ಒಂದು ಗಿಡ ತಂದು ಮನೆಯಲ್ಲಿ ಅದಕ್ಕೆ ಕೆಮಿಕಲ್ ಹಾಕೋಕೆ ಶುರು ಮಾಡಿದ್ರೆ ಕೆಮಿಕಲ್ಲೇ ಕೇಳುತ್ತದು.
ಓ, ಗಿಡನೇ ಕೆಮಿಕಲ್ಗೆ ಅಡ್ಜಸ್ಟ್ ಆಗ್ಬಿಡುತ್ತೆ.
ಅಡ್ಜಸ್ಟ್ ಕೆಮಿಕಲ್ ಇಲ್ಲದೆ ಬೆಳೆಯೋದೇ ಇಲ್ಲ,
ಒಳ್ಳೇದಾಕ್ರೆ ತಗೊಳ್ಳೋದೇ ಇಲ್ಲ ಅದು.
ಇಲ್ಲ. ಆಮೇಲೆ ಇನ್ನೊಂದು ಫೋರೈಟ್ ಇದೆ, ಮೆಟಾಕ್ಲೋರೋಫಾಸ್ ಇದೆ, ಬೊರಾಕ್ಸ್ ಇದೆ, ಆಮೇಲೆ ಇದಿದೆ, ಯಾವುದಾದ್ರು ಫಾಲಿಡಾಲು ಸಿಗುತ್ತೆ.
ಹ್ಞೂ
D D D D T ಎಷ್ಟೋ ದಿನ ಆಯಿತು ಬ್ಯಾನ್ ಮಾಡಿ, ಡಿ ಡಿ ಟಿ ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ತುಂಬ ಹಾರಿಬಲ್ ಸಿಚುವೇಶನ್ ನಮ್ಮದು ದೇಶದ ಪರಿಸ್ಥಿತಿ ಇದೆಯಲ್ಲ. ಆಮೇಲೆ ಏನಾಗುತ್ತೆ ಅಂದರೆ, ಇವಾಗ ಅದಕ್ಕೆ ನಾ ಹೇಳಿದ್ನಲ್ಲ, ಇವಾಗ ಸ್ಪ್ರೇ ಮಾಡ್ತಾರೆ ಅಂದ್ಕೊಳ್ಳಿ, ಅದನ್ನು ಸ್ಪ್ರೆಡ್ ಮಾಡ್ತಾರೆ ಅಂದ್ಕೊಳ್ಳಿ. ಆವಾಗ ಒಂದು ಹವಾ, ಒಂದು ನಮ್ಮ ಹವಾ ಜೊತೆಗೆ ಒಂದು ಹವಾ ಬರ್ತಾ ಇದಕ್ಕೆ ವಾತಾವರಣಕ್ಕೆ ಅದು ಮಿಕ್ಸ್ ಆಗ್ತಾ ಹೋಗುತ್ತೆ. ಗಾಳಿನಲ್ಲಿ ಏನಾಗುತ್ತೆ ಅಂದರೆ ಪಕ್ಕದ ಮನೆಗೆ ಹೋಗುತ್ತೆ, ಈ ಕಡೆ ಮನೆಗೆ ಹೋಗುತ್ತೆ, ಎದುರುಗಡೆ ಮನೆಗೆ ಹೋಗುತ್ತೆ. ಅದೇನಾಗುತ್ತೆ ಅಂತ ಹೇಳಿದ್ರೆ ಅದು ಇದು ಇದಾಗ್ತಾ ಹೋಗುತ್ತೆ ಬಾಡಿ ಒಳಗಡೆ.
ಕನ್ಸ್ಯೂಮ್ ಆಗ್ತಾ ಹೋಗುತ್ತೆ.
ನೇಸ್ ನಾವೀಗ ತಿನ್ನೋದ್ರಿಂದನೇ ಬಾಡಿ ಒಳಗಡೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. Through skin pores it will go.
O
Skin ರಂಧ್ರಗಳಿರುತ್ತಲ್ಲ, ರಂಧ್ರಗಳ ಗ್ರಂಥಿಗಳಿರುತ್ತಲ್ಲ, ಅದ್ರೊಳಗೇನು ಹೋಗ್ಬೋದು, ಅದು ಬಿಟ್ಬಿಡಿ, ಅದು ಸೆಕೆಂಡರಿ.
correct. ಈಗ ನೋಡಿ, ನಮ್ಮ ಬೆವರು ಬರುತ್ತಲ್ಲ ಗ್ರಂಥಿಗಳು,
ನಮ್ಮ ನೋಸ್ ಮೂಗಿದೆಯಲ್ಲ, ಮೂಗೊಳಗಡೆಯಿಂದ ಹೋದರೆ ಅಂತ ನಾವು ಅಂದ್ಕೊಂಡಾಗ ಹೋಗಿ ಸೀದಾ ಹೋಗಿ ಏನಾಗುತ್ತೆ ಅಂತ ಹೇಳಿದ್ರೆ ಲಂಗ್ಸ್ ಒಳಗಡೆ ಡಿಪಾಸಿಟ್ ಆಗುತ್ತೆ.
ಉಸಿರು.
ಸಿ ನಮ್ಮ ಇದರಲ್ಲಿ ಇವಾಗ ಏನಂತ ಹೇಳಿದ್ರೆ ರೆಸ್ಯೂ ರೆಸ್ಯೂ ಕೆಲವು ಕೆಮ್ ಕೆಲವು ನ ತರಕಾರಿಗಳನ್ನು ಕೆಲವನ್ನ ಕೆಮಿಕಲ್ಸ್ ಇಲ್ಲದೆ ಬೆಳೆಯೋದು ತುಂಬ ಕಷ್ಟ. ಓಕೆ, ಅದರಲ್ಲಿ ಏನಾಗಿದೆ ಅಂದರೆ ಇವಾಗ ಎಷ್ಟು ರಿಸರ್ಚಸ್ ನಡೆದ್ಬಿಟ್ಟು ರೆಸಿಡ್ಯೂಯಲ್ ಕಮಿ ಕೆಮಿಕಲ್ಸ್, ನಾನ್ ರೆಸಿಡ್ಯೂಯಲ್ ಕೆಮಿಕಲ್ಸ್ ಅಂತ ಎರಡು ಟೈಪ್ ಇದೆ. ನಾನ್ ರೆಸಿಡ್ಯೂಯಲ್ ಕೆಮಿಕಲ್ಸ್ ಯೂಸ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಬಾಡಿ ಒಳಗೆ ಹೋದ್ರೂ ಅದು ನಮ್ಮ ಒಳಗಡೆ ಸ್ಟೋರ್ ಆಗಲ್ಲ.
ಹಾಂ
ಈಗ ರೆಸಿಡ್ಯೂಯಲ್ ಕೆಮಿಕಲ್ಸ್ ಹೋದಾಗ ಏನಾಗುತ್ತೆ, ರೆಸಿಡ್ಯೂ ಉಳ್ಕೊಂತು ಅಂತಾರಲ್ಲ, ಅದ್ರದ್ದು ಅಂಶ ಒಂಚೂರು ಒಳಗಡೆ ಉಳ್ಕೊಂತಾರಲ್ಲ, ನಮ್ಮ ಸಿಸ್ಟಮಲ್ಲಿ ರೆಸಿಡ್ಯೂಸ್ ಉಳ್ಕೊಳ್ತಾ ಹೋಗುತ್ತೆ.
ಹ್ಞೂ
ಆ ರೆಸಿಡ್ಯೂಸ್ ಉಳ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ that turns into tumour. That is a cause for cancer also, one of the cause for cancer.
ಗೆಡ್ಡೆ ಆಗುತ್ತೆ. oh, ಆ ಔಷಧಿ ಹೊಡೆದ್ರೆ ಅಂಶ ನಾವು ಅದನ್ನು ಸೇವಿಸಿರ್ತೀವಿ ಉಸಿರು ಅಥವಾ ಆಹಾರದ ಮೂಲಕ,
So ಹಾಂ, ಅಂಶ ಒಳಗಡೆ ಸೇವ್ಸ್ ಸೇವ್ಸ್ ಆಹಾರದ ಮೂಲಕ ಬಿಟ್ಬಿಡಿ ನೀವು. ನಾನು ಹೇಳ್ತಾ ಇರೋದು, ನಾನಿವಾಗ ಆಹಾರದ ಮೂಲಕ ತೊಗೊಂಡಿದ್ದಂತಲೂ ಗ್ಯಾರಂಟಿ ಎಫೆಕ್ಟ್ ಆಗುತ್ತೆ, ಗ್ಯಾರಂಟಿ ಎಫೆಕ್ಟ್ ಆಗುತ್ತೆ. ಸೊ ನಾನು ಹೇಳ್ತಾ ಇರೋದು, ಇದ್ರ ಸ್ಪ್ರೇ ಮಾಡಿದ್ದು, ಈ ಲಾನ್ಗೆ ಇಲ್ಲಿ ಸ್ಪ್ರೇ ಮಾಡಿದ್ದು ಪಕ್ಕದ ಮನೆಯವ್ರಿಗೆ ಎಫೆಕ್ಟ್ ಆಗುತ್ತೆ ಅಂದರೆ, ಜಸ್ಟ್ ಪಕ್ಕದ ಮನೆಯವ್ರು ಬೇಡ, ಒಂದು ಕಿಲೋಮೀಟರ್ ದೂರಕ್ಕೆ ಅದು ಹರಡುತ್ತೆ, ಗಾಳಿಗೆ ಸೇರ್ಕೊಂಡ್ಬಿಡುತ್ತೆ.
ಅಲ್ಲಿವ್ರಿಗೆ ಹರಡುತ್ತದು, ನಾವು ಉಸಿರಲ್ಲಿ ಒಳಗಡೆ ಹೋಗುತ್ತೆ.
ಹೋಗ ಎಷ್ಟು ಜನ ಅಸ್ತಮಾ ಪೇಷಂಟ್ಸ್ ಇರ್ತಾರೆ, ಎಷ್ಟು ಜನ ಅಲರ್ಜಿಕ್ ಪೇಷಂಟ್ಸ್ ಇರ್ತಾರೆ ಅವರು. ನಾನು ಹೇಳಿದ್ನಲ್ಲ ನಿಮಗೆ, ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಒಂದೊಂದು ಒಂದೊಂದು subject awareness I want to bring it into public.
People super.
Yeah, like ಇವಾಗ ಅದು ಅಷ್ಟೇ, ನಾನು ಎಲ್ಲೆಲ್ಲಿ ಹೋದರೂ ಕೂಗಿ ಕೂಗಿ ಹೇಳ್ತೀನಿ, ಗಿಡ ಹಾಕುವಾಗ ನ್ಯಾಯವಾಗಿ ಹಾಕಿ, ಒಂದು ಮರ ಬೆಳೆಸಿ. ಈ ಸತಿ ನೀವು ನೋಡ್ತಾ ಇದ್ದೀರಾ ಕ್ಲೈಮ್ಯಾಟಿಕ್ ಹೆಸರ್ಡ್ಸ್ ಎಷ್ಟಾಗಿದೆ. ಲೈಕ್ ಇಲ್ಲ, ನಾನೀಗ ನಾನಿವಾಗ ನಾನು ಇದರಲ್ಲಿ ಮೊನ್ನೆ ಚೆಕ್ ಮಾಡೋಣ ಅಂತ ಎಲ್ಲ ಫುಲ್ ಕನಕಪುರ ಸ್ಟ್ರೆಚಲ್ಲಿ ಹೋದರೆ ಕಗ್ಗಲಿಪುರ ಲೇಕು ಯಾವತ್ತೂ ನಾನು ಬರ್ತಿರೋದು ನೋಡೇ ಇಲ್ಲ.
ಇನ್ನೂ ಮಾರ್ಚ್ ಶುರು. ಆ ಕಗ್ಗಲಿಪುರ ಮೈನ್ ರೋಡಲ್ಲಿರೋದು.
ಅದೆಲ್ಲಿ ಓವರ್ ಹಾಂ ಎಲ್ಲಿ ಓವರ್ಫ್ಲೋ ಆಗಿ ಅದು ಬಂದ್ಬಿಡುತ್ತೋ ಊರಿಗೇನೋ, ಅಷ್ಟು ಪಕ್ಕದ ಹಳ್ಳಿಗೆ ಬಂದ್ಬಿಡುತ್ತೇನೋ ಅನ್ನೋ ಅಷ್ಟು ನೀರು ತುಂಬಿರೋದು. ಎಲ್ಲೋ ಒಂಚೂರಿದೆ ನೀರು, Because last year ಮಳೆನೇ ಬರಲಿಲ್ಲ, ಅದ್ರ ಲಾಸ್ಟ್ ಇಯರ್ ತುಂಬ ಮಳೆ ಬಂತು. ಆಮೇಲೆ ಈ ವರ್ಷ ಇನ್ನೂ ಮಳೆ ಬಂದಿಲ್ಲ. ತುಂಬ ಹೆದರಿಕೆ ಆಗ್ತಾ ಇದೆ, ಮಳೆ ಬರುತ್ತೋ ಬರಲ್ಲೋ, ಬರದೇ ಇದ್ರೆ ಏನು ಗತಿಪ್ಪ ಅಂತ. ಕಾವೇರಿ ಕಾವೇರಿ ಬತ್ತೋಗ್ತಾ ಇದೆ. Like Kaveri filtration unit landscape ನಾನೇ ಮಾಡಿರೋದು, ತರ್ಟಿ ಫೈವ್ ಏಕರ್ಸ್.
ಎಲ್ಲಿ ಇದು?
ಅದು ಇದು ಟಿ ಕೆ ಹಳ್ಳಿ, ತೊರೆಕಾಡಿನಹಳ್ಳಿ.
ತೊರಕಡ್ನಹಳ್ಳಿ ಫಿಲ್ಟರ್ ಸ್ಟೇಷನ್.
ಹ್ಞೂ ಹ್ಞೂ ಫಿಲ್ಟರ್ ಸ್ಟೇಷನ್ ನಾನೇ ಲ್ಯಾಂಡ್ಸ್ಕೇಪ್ ಮಾಡಿರೋದು. ನಾ ಆದಷ್ಟು ಗುಟ್ ಗುಟ್ಟಲ್ಲಿ ಗುಟ್ ಗುಟ್ಟಲ್ಲಿ ಮರ ಹಾಕಿದ್ದೀನಿ ಅಲ್ಲಿ. ಎಷ್ಟು ಮರಗಳು ಬಂದಿದೆಯೋ ಹೋಗಿ ನೋಡಬೇಕು. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಒಬ್ಬಳು ಕೂಗಿಯಿಂದ ಏನು ನಡೆಯುತ್ತೆ, ನಾನು ಕೂಗ್ತಾನೆ ಇರ್ತೀನಿ. ಸೊ ಯಾರಿಗೂ ನನ್ನ ಬಗ್ಗೆ ಗೊತ್ತೇ ಇಲ್ಲ. ನಾನೀಗ ವಾಸ್ ರೈಸ್ ಮಾಡ್ತಿರ್ತೀನಿ, ಎಲ್ಲರನ್ನೂ ದಬಾಯಿಸ್ತಿರ್ತೀನಿ, ಇದು ಮಾಡ್ತಾ ಇರ್ತೀನಿ. ಲೈಕ್ ಒಂದು ಮರ ಹಾಕಿ ನಾನು ನೆನ್ನೆ ಮೊನ್ನೆ ಯಾವುದೋ ಫಂಕ್ಷನಲ್ಲಿ ಮಾತಾಡೋಕೆ ಹೋದೆ, ಭಾಷಣ ಕೊಡ್ತಾ ಇರ್ತೀನಿ. ಹೋದಾಗ ಕೇಳಿದೆ, ಎಷ್ಟು ಜನ ಮರ ಹಾಕಿ ಬೆಳೆಸ್ತಾ ಇದ್ದೀರಾ ಅಂತ. ಸಿ ಒಂದು ಐನೂರು ಜನದಲ್ಲಿ ಒಂದು ಮೂರ್ನಾಲ್ಕು ಕೈ ಎತ್ತಿತು. ನಾನು ಹೇಳಿದೆ, ಸಾಧ್ಯ ನೀವು ಇವಾಗ ನೀವು ಅಂದ್ಕೊಂಡಿದ್ದೀರಾ ಮುಂದೆ ಏನೋ ಮಿರಾಕಲ್ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ ಎನ್ವೈರ್ನ್ಮೆಂಟ್ ಅಂತ. Year after year year after year environment has hazards ಆಗಿ ಆಗಿ ಒಂದು ಈ ಕಡೆ ಪೆಸ್ಟಿಸೈಡ್ಸ್, ಕೆಮಿಕಲ್ಸ್ ಹ್ಯಾರಾಸ್ಮೆಂಟ್ ಜೊತೆಗೆ ಈ ಥರ wrong usage of pesticides and fertilizers. Like even ಪಾಪ ರೈತರು, ನೀವು ನಂಬ್ತಿರೋ ಇಲ್ವೋ, ನಾನು ನನ್ನ ಹತ್ರ ಲಕ್ಷಾಂತರ ಜನ, ಸಾವಿರಾರು ಜನ ಅಂತಲೂ ನನ್ನ ಹತ್ರ ವರ್ಕ್ ಮಾಡಿ ಹೋಗಿದ್ದಾರೆ. ಸಿ ನನಗೆ ಪ್ರತಿಯೊಂದು ಇವಾಗ ಯಾರೋ ಒಬ್ಬ ವರ್ಕ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ನಾನು ಅವ್ನ welfare I will be thinking about it. ಅವ್ನಿಗೆ ಏನಾಗ್ಬೋದು, ಯಾವ ಥರ ಆಗ್ಬೋದು. ನನಗೆ ಇವಾಗ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದು ಅವ್ನು ನಿಂತಿರೋ ರೆಂಬೆ ಕರೆಕ್ಟಾಗಿದೆಯಾ ಅಂತ ನೋಡ್ತಾ ಇರ್ತೀನಿ. ಲೈಕ್ ಬಿದ್ದುಬಿಟ್ರೆ ಆ ಥರ ಏನಾಗುತ್ತೆ, ಲೈಕ್ ಅವ್ರುಗಳಿವಾಗ ಸ್ಪ್ರೇ ಮಾಡ್ತಾ ಇರ್ತಾರೆ, ಓಕೆ, ಫಾರಮಲ್ಲಿ ರೈತರುಗಳು ಇವಾಗ ಸ್ಪ್ರೇ ಸ್ಪ್ರೇ ಮಾಡುವಾಗ ಅವ್ರಿಗೆ ಯಾರು ಈಗ ಗೌರ್ಮೆಂಟ್ನವರು ಯಾರುವೇ ಅದರದ್ದು ಇದು ಎಷ್ಟು ಪರ್ಸೆಂಟೇಜ್ಗೆ ಎಷ್ಟು ಪರ್ಸೆಂಟೇಜ್ ಮಿಕ್ಸ್ ಮಾಡಬೇಕು ಡಿಫ್ರೆಂಟ್ ಕೆಮಿಕಲ್ಸ್ ಅಂತ ಹೇಳಿರಲ್ಲ. ಅವ್ರು ಒಟ್ಟಲ್ಲಿ ಒಂದು ಮುಚ್ಚಳ, ಎರಡು ಮುಚ್ಚಳ, ಮೂರು ಮುಚ್ಚಳ ಅಂದ್ಕೊಂಡು ಹಾಕೊಂಡು ಲೆಕ್ಕದಲ್ಲಿ ಹಾಕೊಂಡು ಮಾಡ್ತಾ ಇರ್ತಾರೆ. ಅದಕ್ಕೆ ಎಷ್ಟು ನೀರು ಹಾಕಬೇಕು, ಎಷ್ಟು ಇದು ಮಾಡಬೇಕು, ಎಷ್ಟು ಡೈಲ್ಯೂಷನ್ ಮಾಡಬೇಕು ಎಲ್ಲ ಗೊತ್ತಿರಲ್ಲ. ಸೊ ಅವ್ರು ಹಾಕ್ತಾ ಇರುವಾಗ, ಸ್ಪ್ರೇ ಮಾಡ್ತಾ ಇರುವಾಗ ಯಾರ್ದೋ ಅವ್ರ ಮಗು ಬಂದು ಪಕ್ಕದಲ್ಲಿ ನಿಂತ್ಕೊಂಡಿರತ್ತೆ. ಅವ್ರಿಗೇನೆ ಮಾಸ್ಕ್ ಹಾಕ್ಕೊಳ್ಳಲ್ಲ, ಕೈಗೇನು ಗ್ಲೌಸ್ ಹಾಕ್ಕೊಳ್ಳಲ್ಲ. ಸೊ ಸ್ಪ್ರೇ ಮಾಡ್ತಾ ಇರ್ತಾರೆ. ಸ್ಪ್ರೇ ಮಾಡ್ತಿರುವಾಗ ಅವ್ರು ಮನೆ ಹೋದರೆ ಕೆಲ್ ಅವ್ರೇನು ಸ್ನಾನ ಮಾಡಲ್ಲ, ಫುಲ್ ಅದರಲ್ಲೇ ಮಲ್ಕೋತಾರೆ. ಆ ಸ್ಮೆಲ್ ಇನ್ಹೇಲ್ ಮಾಡಿ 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 ಎಷ್ಟು ಜನ ಕ್ಯಾನ್ಸರಿಂದ ಒದ್ದಾಡ್ತಾ ಇದ್ದಾರೆ, ಎಷ್ಟು ಜನ. See, I am very much aware of all this hazards. ನನಗೀಗ ನಾನು ನಾನೇನಾಗುತ್ತೆ ಅಂತ ಹೇಳಿದ್ರೆ, ತುಂಬ ಈಗ ರೀಸೆಂಟಾಗಿ ನಮ್ಮ ಸ್ಕೂಲು, ನಮ್ಮದೊಂದು ಸ್ಕೂಲುದು ಟೇಕ್ ಕೇರ್ ಮಾಡ್ತಾಯಿದ್ದೀನಿ. ಅದು ಮನು ಅವರು, ಇದು ಇವಾಗ ನಿಮ್ಮನ್ನು ಕರ್ಕೊಂಬಂದ್ರಲ್ಲ ಮನುಗೌಡ ಅವರು, ಅವ್ರದ್ದು ಅವರು ಒನ್ ಆಫ್ the trustee ಆ ಸ್ಕೂಲ್ಗೆ. ಆ ಸ್ಕೂಲಲ್ಲಿ ಒಂದು ಮಗುಗೆ ತಲಸೇಮಿಯಾ ಬಂತು, ತಲಸೇಮಿಯಾ ಲೈಕ್ ಮೇಜರ್ ಬಂತು.
ಒಂದು ಡಿಸೀಸ್ ಇದೆ.
ಸೊ ಲೈಕ್ ನಾನಲ್ಲಿ ಯೂನಿಯನ್ ಸ್ಕೂಲ್ ಡೇ ಹೋದಾಗ ಅತ್ತ ಆ ಮಗು ತಾಯಿ ಬಂದು ನಿಂತು ದೂರದಲ್ಲಿ ನಿಂತ್ಕೊಂಡು ಅಳ್ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ನಾನು ರಾತ್ರಿ ಕಾರ್ನ ಕಾರಂದು ಲೈಟಲ್ಲಿ ಆ ಮಗು ನನಗೆ ಕಾಣಿಸ್ತು. ಆ ಮಗು ಮತ್ತು ಅವಳ ತಾಯಿ ಆ ಡೆಸ್ಪ್ರೇಟ್ ಸಿಚುವೇಶನ್ ಕಾಣಿಸ್ತು ನನಗೆ. ನಾನೇನು ಮಾಡಿದೆ, ಲೈಕ್ ಅವ್ರಿಗೆ ಲೈಕ್ ಇವರೆಲ್ಲ ಹತ್ತಿ ಹತ್ತಿ ಕಾರು ಅಂತಿದ್ರು. ಇಲ್ಲ ಇಲ್ಲ, ನಾನು ಹತ್ತಲ್ಲ, ನಾನು I want to listen to her ಅಂತ. ಕೇ ನಾನು ಅವಳು ಕೇಳಬೇಕು, ಅವಳು ಏನು ಹೇಳ್ತಾಳೆ ಅವಳು ಅವಳು ಅಂತ. ಆಮೇಲೆ ಅವಳು ಹೇಳಿದ್ಲು, ಐದು ವರ್ಷದ ಮಗುನ ಇಟ್ಕೊಂಡು ನಿಂತಿದ್ದಾಳೆ. ಐದು ವರ್ಷದ ಮಗುಗೆ ಒಂದೂವರೆ ವರ್ಷ ಇದ್ದಾಗ ತಲೆಸೀಮಿಯ ಸ್ಟಾರ್ಟ್ ಆಗಿದೆ. ಒಂದೂವರೆ ವರ್ಷದ ತಲೆಸೀಮೆಯ ಮಗುನ ಐದನೇ ವರ್ಷದ ತನಕ ಅವಳು every fifteen days blood transfusion. ಅಜ್ಜು ಅಚ್ಯುತ ಅಂತ ಮಗು ಹೆಸರು, ಅವರ ಅಮ್ಮನ ಹೆಸರು ರಮ್ಯಾ ಅಂತ. ಸೊ ಒಂದು ಒಂದು ಐದನೇ ವರ್ಷದಲ್ಲಿ ಏನಾಗಿದೆ, ಅದಕ್ಕೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಟ್ರಾನ್ಸ್ಫ್ಯೂಷನ್ ಪಾಪ ಮಗು ಕೇಳುತ್ತಂತೆ, ಅಮ್ಮ ನಂಗೆ ಒಬ್ಬಂಗೆ ಯಾಕೆ ಈ ಥರ ಆಗುತ್ತೆ ಅಂತ. ಸೊ ಬ್ಲಡ್ಡನ್ನು ತೆಗೆಯೋದು, ಫುಲ್ ಹಾಕೋದು ಮಾಡ್ತಾರಲ್ಲ, ಅದ್ ಮಾಡಿ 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 ಕಡೆಗೆ ಐದನೇ ವರ್ಷಕ್ಕೆ ಬಂದಾಗ ಏನಾಗಿದೆ ಅಂದರೆ, ಆ ಮಗುಗೆ ಫೋರ್ಗೆ ಬಂದ್ಬಿಟ್ಟಿದೆ ಹಿಮೋಗ್ಲೋಬಿನ್, ನಾಲ್ಕಕ್ಕೆ ಬಂದ್ಬಿಟ್ಟಿದೆ ಕೌಂಟು. ನಾಲ್ಕಕ್ಕೆ ಬಂತು ಅಂದರೆ ನೆಕ್ಸ್ಟ್ ಅವ್ರು ಹೇಳಿದ್ರಂತೆ, ಇನ್ನು ಒಂದು ವರ್ಷನೂ ನಾವು ಇದಕ್ಕೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡೋಕ್ಕಾಗಲ್ಲ, ಇದು this is going to die ಅಂತ, ಮಗು ಇದು ಮಗು ಇರಲ್ಲ, ಇನ್ನು ಹೊಟ್ಟೋಗುತ್ತದು ಅಂತ. ಅಷ್ಟರಲ್ಲಿ ಅವರು ನಾರಾಯಣ ಹೃದಯಾಲಯಕ್ಕೆ ಬಂದಿದ್ದಾರೆ. ನಾರಾಯಣ ಹೃದಯಾಲಯದಲ್ಲಿ ಅವ್ರಿಗೆ ಅರವತ್ತು ಲಕ್ಷ ಕೋಟ್ ಮಾಡಿದ್ರಂತೆ. ಅವ್ರ ಹತ್ರ ಆರುನೂರು ರೂಪಾಯಿ ಇಲ್ಲ, ಅರವತ್ತು ಲಕ್ಷ ಎಲ್ಲಿಂದ ತರ್ತಾರೆ? ನಮ್ಮ ಗೌರ್ಮೆಂಟ್ನವ್ರು ಏನು ಮಾಡ್ತಾರೆ ಇವ್ರುಗಳಿಗೆಲ್ಲ? ಏನಾದ್ರು ಫ್ರೀ ಟ್ರೀಟ್ಮೆಂಟ್ ಅಂತ ಇಡಬೇಕಲ್ವಾ? ಸೊ ಇಲ್ಲ, ತಲಸೆಮಿಯಾಗೆ ನೆಗ್ಲೆಕ್ಟೆಡ್ ಅದು. ಓಕೆ, ಆಮೇಲೆ ಲೈಕ್ ನಾನೇನು ಮಾಡಿದೆ, ನೆಕ್ಸ್ಟ್ ಡೇ ಬಂದು ನಾನು ಬಂದೆ ಬಂದು I was thinking about it. ಈಗ ಅರವತ್ತು ಲಕ್ಷ ಅಂದರೆ ನನಗೂ ಹೆವಿ ಆಗುತ್ತೆ ಅಷ್ಟೊಂದು ಒಂದು ಮಗು ಟ್ರೀಟ್ಮೆಂಟ್ ಕೊಡೋಕ್ಕೆ. ಯಾಕೆಂದರೆ ನನ್ನ ಸಿಕ್ಕಾಪಟ್ಟೆ ಸೋಷಿಯಲ್ ಕಾಸಸ್ ಇದೆ. ಲೈಕ್ ನನ್ನ ಕೆರೆ ವರ್ಷದಲ್ಲಿ ಎರಡು ಲೇಕ್ ಡೆವಲಪ್ ಮಾಡ್ತೀನಿ, ರಿಜುನೇಟ್ ಮಾಡ್ತೀನಿ, ಮತ್ತು ಪ್ಲಾಂಟೇಷನ್ ಮಾಡ್ತೀನಿ, ಮತ್ತು ಸ್ಕೂಲ್ದು ರೂರಲ್ ಸ್ಕೂಲ್ಸ್ ಎಲ್ಲ I will help like that, no. So ನಂದಿರೋದು education, that digitalisation. I want to this one make every school digital accessibility for schools. And then ಈ ಮಗುವಿಗೆ ಏನಾಯಿತು, ಮತ್ತೆ ನಾನು ಬಂದೆ ಮಾರನೇ ದಿನ ಫೇಸ್ಬುಕ್ಕಲ್ಲಿ I have posted about this thalassemia ಮಗು ಬಗ್ಗೆ ನಾನು ಹಾಕ್ದೆ. ಹಾಕಿದ ತಕ್ಷಣ ಒನ್ ಏಜೆನ್ಸಿನವರು ಬಂದುಬಿಟ್ಟು ನನಗೆ ಹೇಳಿದ ತಕ್ಷಣ ಅವರು ನಾರಾಯಣ್ ಹೃದಯ ಹೃದಯಾಲಯದಲ್ಲಿ ಮಾತಾಡಿಬಿಟ್ಟು ಆ ಕಾಸ್ಟ್ ಆಫ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ನ ಅರವತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಕ್ಕೆ ತರಿಸಿದ್ರು. ಅವರು ಯಾರು ಎನ್ ಜಿ ಒನವರು, ಓಕೆ, ಅದೇ ಭವ್ಯ ಅಂತ ಎಲ್ಲ ಅವ್ರುಗಳಿದ್ದಾರೆ, ಶಂಕರ್ ಅಂತೆಲ್ಲ ಇದ್ದಾರೆ. That's a holy thing, they are doing wonderful thing. And ಇದು ಮಾಡಿದ್ರು. ಆಮೇಲೆ ಪ್ರೈಮ್ ಮಿನಿಸ್ಟರ್ಸ್ ಅದಕ್ಕೆ ಸಿಗಲ್ಲ, ಕ್ಯಾನ್ಸರ್ಗೆ ಪ್ರೈಮ್ ಮಿನಿಸ್ಟರ್ಸ್ ಫಂಡ್. ಆಮೇಲೆ ಏನು ಮಾಡಿದ್ರು, then ಇನ್ನೊಬ್ಬರು ಲಲಿತ್ ಅಂತ ಒಬ್ಬರು ನನಗೆ ಅಪ್ರೋಚ್ ಆದರು. ನಮ್ಮದು ಇವರೊಬ್ಬರು ನಮ್ಮ ಫ್ರೆಂಡ್ ಒಬ್ಬರು ರೆಫರೆನ್ಸ್ ಕೊಟ್ಬಿಟ್ಟು ಲಲಿತ್ ಅನ್ನೋರು ಬಂದರು. ಸಾಯಿ ಪ್ರಕಾಶ್ ಅಂತ ಒಬ್ರು ಇದ್ದಾರೆ, ಅವ್ರು ಹೇಳಿದ್ರು ಈ ಥರ ಒಂದು ಎನ್ ಜಿ ಒಂದು ಎನ್ ಜಿ ಒ ಇದೆ, ಇದರಲ್ಲಿ ಸಂಕಲ್ಪ ಅಂತ, ಲೈಕ್ ಜೈನ್ ಹಾಸ್ಪಿಟಲ್ ಮೇಲ್ಗಡೆ ಇದೆ. ಒಂದು ಟ್ವೆಂಟಿ ತೌಸಂಡ್ ಸ್ಕ್ವೇರ್ ಫೀಟ್ನ ಜೈನ್ ಹಾಸ್ಪಿಟಲ್ನವರು ಫ್ರೀಯಾಗಿ ಕೊಟ್ಟಿದ್ದಾರೆ ತಲಸೆಮಿಯಾ ಪೇಷಂಟ್ಗೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ನಾನು ಈ ಮೂಲಕ ಎಲ್ಲರಿಗೂ ನಾನು ಹೇಳ್ತೀನಿ, ಅಲ್ಲಿ ಒಂದು ತಲಸೆಮಿಯಾಗೆ ಅಂತಲೇ ಒಂದು ಟ್ರೀಟ್ಮೆಂಟ್ ಮಾಡೋ ಪ್ಲೇಸ್ ಇದೆ. That is in international standard, like it is like ಯಾವುದು ಅಮೆರಿಕನ್ ಹಾಸ್ಪಿಟಲ್ಸ್ಗೆ ಕಮ್ಮಿ ಇಲ್ಲ, ಅಷ್ಟು ಒಳ್ಳೆ ಫೆಸಿಲಿಟೀಸ್ ಇದೆ. ಯಾರೋ ಜರ್ಮನ್ ಲೇಡಿ ಇದ್ದಾಳಲ್ಲ, ಜರ್ಮನ್ ಲೇಡಿ ತಲಸೆಮಿಯಲ್ಲಿ ಸಾಯುವಾಗ ಮುಂಚೆ ಸಾಯಕ್ಕೆ ಮುಂಚೆ ಏನು ಮಾಡಿದಾಳೆ, ಇಂಡಿಯಾದಲ್ಲಿ ಟ್ರೀಟ್ಮೆಂಟ್ ಇಲ್ಲ ಅಂತ ಅವಳಿಗೆ ಗೊತ್ತಿತ್ತು. ಸೊ ಅದಕ್ಕೆ ಏನು ಮಾಡಿದಾಳೆ, ಅವಳದೆಲ್ಲ ದುಡ್ಡು ದುಡ್ಡನ್ನ ಡೊನೇಟ್ ಮಾಡಿಬಿಟ್ಟು ಅದನ್ನು ಸಂಕಲ್ಪ ಅಂತ ಇದೆ. ಇದರ ನೀವು ಒಂದ್ಸತಿ you have to interview them.
O
Okay, ನಿಜವಾಗ್ಲೂ ಅದು ಹಳ್ಳಿ ಜನಗಳಿಗೆ ರೀಚ್ ಆಗುತ್ತೆ ಇದು ಈ ವಿಷಯ. ಆ್ಯಂಡ್ ಲೈಕ್ ಅಲ್ಲಿ ತುಂಬ ಪುಣ್ಯದ ಕೆಲಸ ಮಾಡ್ತಿದ್ದಾರೆ. ನೀವು ನಿಜವಾಗ್ಲೂ ಆ ಡಾಕ್ಟರ್ಸ್ನ ಅಲ್ಲಿ ಮ್ಯಾನೇಜ್ಮೆಂಟು, ಸಾಫ್ಟ್ವೇರ್ ಇಂಜಿನಿಯರ್ಸು, ಲಲಿತ್ ಅಂತನವರು ನನ್ನ ಹತ್ರ ಕೋಆರ್ಡಿನೇಷನು. ಆಮೇಲೆ ಅಲ್ಲಿಗೆ ಆರು ಜನ ಇವರು ಸನ್ಸರಾನವರು ಅಂತಲೂ ಗೊತ್ತು ನನಗೆ, ಸನ್ಸರ ಕಂಪ್ನಿನವರು ಮಾಡ್ತಿದ್ದಾರೆ ಸ್ಪಾನ್ಸರ್ಶಿಪ್ ಅಂತ. ಅವ್ರು ತುಂಬ ಅದ್ಭುತವಾಗಿ ಸೋಷಿಯಲ್ ಕಾಸ್ ಮಾಡ್ತಾ ಇದ್ದಾರೆ. ಓಕೆ, ಈಗ ಆರು ಜನ ಕೆಲವರಂತಲೂ ಅವ್ರ ಹೆಸರು ರಿವೀಲ್ ಮಾಡ್ತಾ ಇಲ್ಲ, ಅವರೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಇವಾಗ ಟ್ರೀಟ್ಮೆಂಟ್ ನಡೀತಾ ಇದೆ. ನನಗೆ ಎನ್ ಜಿ ಒ ಲಲಿತ್ ಅವ್ರು ಬಂದು ಹೇಳಿದ್ರು, ಲಲಿತ್ ಅವ್ರು ನಂಗೆ ಕಾಲ್ ಮಾಡಿಬಿಟ್ಟು ಹೇಳಿದ್ರು, ನೋಡಿ ನಿಮ್ಗೆ ಇವಾಗ ಲೈಕ್ ಇದನ್ನು ನಾನು ಫಿಫ್ಟೀನ್ ಲ್ಯಾಕ್ಸ್ ಮಾಡಿಕೊಡ್ತೀನಿ, ಲೈಕ್ ನನಗೆ bone marrow one year treatment complete plus bone marrow transplantation ಅಂತ. I accepted to give my own money. So ನಾನೀಗ ಈಗ ಐದು ಆರು ತಿಂಗಳ ಕೆಳಗಡೆ ಫಿಫ್ಟೀನ್ ಲ್ಯಾಕ್ಸ್ ಕೊಟ್ಟೆ. ಆ ಮಗುಗೆ ಬೋನ್ ಮ್ಯಾರೋ, ತಂದೆದೇ ಬೋನ್ ಮ್ಯಾರೋ ಮ್ಯಾಚ್ ಆಯಿತು. ಸೊ ಟ್ರೀಟ್ಮೆಂಟ್ ಆಗಿ ಆ ಮಗು ಬದುಕಿದೆ. ಅದಕ್ಕೆ ಎಷ್ಟು ಪುಣ್ಯ ನನಗೆ ಅಂದರೆ ಆ ಮಗು ನಕ್ಕೊಂಡು ನಕ್ಕೊಂಡು ಆಟ ಆಡ್ಕೊಂಡಿದೆ.
ಅಯ್ಯೋ, ಆ ಮಗು ಇಂಟರ್ವ್ಯೂ ಮಾಡ್ಬೇಕು ನಾವು ಆ್ಯಕ್ಚುಲಿ.
ಖಂಡಿತ ಮಾಡಿ.
ಏನು super, great.
ಹ್ಞೂ Like this one ನಂಗೊಂದು ಜೀವನದಲ್ಲಿ ಒಂದು ಸಾರ್ಥಕತೆ ಆ್ಯಕ್ಚುಲಿ, ಅದು ಆ ಮಗು ಜೀವ ಉಳಿಸ್ತೆ ಅಂತ. ಆ ಥರ ಲೈಕ್ ಅಟ್ಲೀಸ್ಟ್ ನಾವು ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ Zerodha ಕಂಪ್ನಿಯನವರು ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ಆಪ್ರೇಷನ್ ಥಿಯೇಟರ್ ಮಾಡಿಕೊಟ್ಟಿದ್ದಾರೆ ಇದರಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ. ಅಲ್ಲಿ ನನಗೇನಾಯ್ತು ಅಂತ ಹೇಳಿದ್ರೆ, ಅವರು ಒಬ್ಬರು ನಾಗೇಶ್, ಡಾಕ್ಟರ್ ನಾಗೇಶ್ ಅಂತ ಇದ್ದಾರೆ. ಅವರು ಇದುವರೆಗೂ ಅದೆಷ್ಟೋ ಇದು ಇದನ್ನು ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಪ್ಲಾಂಟೇಶನ್ ಮಾಡಿದ್ದಾರೆ ಸಿನ್ಸ್ ಲಾಸ್ಟ್ ಫೋರ್ ಇಯರ್ಸ್. ನಂಗೆ ಅವರು ಒಂದು ಏನು ಹೇಳಿದ್ದಂತ ಹೇಳಿದ್ರೆ, ಅವರು ನನಗೆ ಅವರು ನಾಗೇಶ್, ಡಾಕ್ಟರ್ ನಾಗೇಶ್ ಹೇಳಿರೋದು, ಅವ್ರಿಗೆ ಅಲ್ಲೊಂದು ನರ್ಸಿಂಗ್ ಕಾಲೇಜ್ ಇತ್ತು. ಓಕೆ, ನಾನು ಇದನ್ನು ಈ ಮೂಲಕ ನಾನು ಸಿದ್ದರಾಮಯ್ಯ ಅವರ ನಮ್ಮ ಚೀಫ್ ಮಿನಿಸ್ಟರ್ಗೆ ಒಂದು ನ್ಯೂಸ್ ಮುಟ್ಟಿಸ್ಬೇಕು. ಓಕೆ, ಅವ್ರ ಮಗ ರಾಕೇಶ್ ಅಂತ ಇದ್ರಲ್ಲ,
ಹ್ಞೂ, ತೀರ್ಕೊಂಡ್ರಲ್ಲ,
ಹಾಂ ತೀರ್ಕೊಂಡ್ರಲ್ಲ ಅವರು, ನಿಜವಾಗ್ಲೂ ಎಲ್ಲರೂ ಏನೇನೋ ಹೇಳ್ತಾರೆ, ಬಟ್ ಆದರೆ ನನ್ನ ನನಗೆ ರೀಸೆಂಟಾಗಿ ಗೊತ್ತಾದಾಗ really I hats off to him.
ಏನು ಕಾರಣ?
ಏನು ಗೊತ್ತ ಕಾರಣಕ್ಕೆ ಗೊತ್ತಾ, ಅಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ನರ್ಸಿಂಗ್ ಡಿಪಾರ್ಟ್ಮೆಂಟ್ ಇತ್ತಲ್ಲ, ನರ್ಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಆ್ಯಕ್ಚುಲಿ ಅದು ಇದು ಇವ್ರಿಗೆ ನಾಗೇಶ್, ಡಾಕ್ಟರ್ ನಾಗೇಶ್ ಇದ್ದಾರಲ್ಲ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಅವ್ರಿಗೆ ಒಂದು ಲಿವರ್ ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟ್ ಮಾಡಬೇಕಂತ ಆಸೆ ಇತ್ತು. ಸೊ ಫಂಡ್ ಇಲ್ಲ, ಏಳು ಕೋಟಿ ಖರ್ಚಾಗತ್ತೆ ಅದಕ್ಕೆ. ಓಕೆ, ಅದಕ್ಕೆ ಇವರು ರಾಕೇಶ್ ಹತ್ರ ಸಿದ್ದರಾಮಯ್ಯ ಅವ್ರ ಮಗ ರಾಕೇಶ್ ಇದಾರಲ್ಲ, ಅವ್ರ ಹತ್ರ ಜಸ್ಟ್ ಡಿಸ್ಕಸ್ ಮಾಡಿದ್ರು, ನಂಗೊಂದು ಐಡಿಯಾ ಇದೆ, ಇಲ್ಲಿ ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ಮಾಡಬೇಕು, ಇದನ್ನು ಜನಗಳಿಗೆ ಫ್ರೀಯಾಗಿ ಲಿವರ್ ಟ್ರಾನ್ಸ್ಪ್ಲಾಂಟ್ ಎಲ್ಲ ಮಾಡಬೇಕು ಅಂತ ಎಲ್ಲ ಇದೆ, ಯಾವುದೂ ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ, ಅದು ಒಂದೇ ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಜಾಗ. ಸೊ ಅವಾಗ ಏನಾಯ್ತು ಅಂತ ಹೇಳಿದ್ರೆ, ಅವರು ರಾಕೇಶ್ಗೆ ಹೇಳಿದಾಗ, ರಾಕೇಶ್ಗೆ ಅವರು ರಾತ್ರಿ ಒಂಬತ್ತು ಗಂಟೆ ಟೈಮಲ್ಲೇನೋ ಫೋನ್ ಮಾಡಿ ಹೇಳಿದ್ದಾರೆ. ರಾಕೇಶ್ ಏನಂದರೆ ಇಮ್ಮಿಡಿಯೇಟಾಗಿ ಇವರು ಹೋದ್ರಂತೆ ಅವ್ರ ಜೊತೆ, ರಾಕೇಶ್ ಜೊತೆ. He went to, ಅವಾಗ ಸಿದ್ದರಾಮಯ್ಯ ವಾಸ್ ಚೀಫ್ ಮಿನಿಸ್ಟರ್, ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ಚೀಫ್ ಮಿನಿಸ್ಟರ್ ಆಗಿದ್ರು. ಅಲ್ಲಿಗೆ ಹೋಗಿದ್ದಾರೆ, ಅವ್ರ ಆಫೀಸ್ಗೆ ಹೋಗಿದ್ದಾರೆ. ಅವರಪ್ಪ ಏನೋ ಕ್ಯಾಬಿನೆಟ್ ಮೀಟಿಂಗ್ನೆಲ್ಲ ಏನೋ ಇದ್ರಂತೆ, ಅವ್ರನ್ನ ಕರೆದ್ಬಿಟ್ಟು ಲೈಕ್ ಬಜೆಟ್ ಏನೋ ಮಾಡ್ತಾ ಇದ್ರಂತೆ. ಸೊ ಕರೆದ್ಬಿಟ್ಟು ಅವ್ರನ್ನ ಹೀಗೆ ನೋಡು, ಇವಾಗ ನಮಗೆ ಇದಾಗಲೇಬೇಕು, ಇದು ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ರಂತೆ. ಅವ್ರು ಗ್ಯಾಸ್ಟ್ರೋ ತಕ್ಷಣ ಅವರು ಆ ಬಜೆಟಲ್ಲಿ ಲೈಕ್ ಅಲಾಟ್ ಮಾಡಿಬಿಟ್ರಂತೆ.
ಸಿದ್ದರಾಮಯ್ಯನವರು.
ಹ್ಞೂ ಪಬ್ಲಿಕ್ಗೋಸ್ಕರ ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಟಾರ್ಟ್ ಆಗೋದಕ್ಕೆ ಸಿದ್ದರಾಮಯ್ಯ ಅವ್ರ ಮಗ ಕಾರಣ. ಎಂಥ ಪುಣ್ಯದ ಕೆಲಸ ಮಾಡಿದ್ದಾರೆ ನೋಡಿ. ಅವ್ರಿಗೆ ಎಲ್ಲಿದ್ದಾರೋ ನಿಜವಾಗ್ಲೂ ಸ್ವರ್ಗದಲ್ಲಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಇನ್ನೇನು ಮಾಡಿದಾರೋ ಬಿಟ್ಟಿದ್ದಾರೋ ನಂಗೆ ಗೊತ್ತಿಲ್ಲ. ಈ ಟಿ ಈ ಇದು ಇದೆಯಲ್ಲ, ಇದು ಒಂದು ಎಪಿಸೋಡ್ ಇದೆಯಲ್ಲ, ನನಗೆ ಅವ್ರ ಮೇಲೆ ಇದ್ದಿದ್ದ ಗೌರವ ತುಂಬ ಜಾಸ್ತಿ ಆಯಿತು.